ಏನಾಗಿದೆ ಮೇಡಮ್ ಈಗ? ಏನಾಗಿದೆ ಮೇಡಮ್ ಪ್ರೆಸೆಂಟ್?
ಈಗ ಅವನು ಕೋರ್ಟ್ ಆರ್ಡರ್ ಇಲ್ದೆ ಹೊಡೆದಿದ್ದಾನೆ. ಯಾಕೆ ಹೊಡೆದ?
ಇಲ್ಲೇ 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 ನೋಡಿ ಮೇಡಮ್, ಈ ಕಡೆ ನೋಡಿ.
ಅಲ್ಲ, ಕೋರ್ಟ್ ಆರ್ಡರ್ ಇಲ್ದೆ ಹೆಂಗ್ ಹೊಡೆದ? ಕೋರ್ಟ್ ಆರ್ಡರ್ ಕೇಳಿ, ಈಗ ನೀವು ಕೇಳ್ಬೇಕು, ತೋರಿಸ್ಬೇಕು.
ಕೇಳ್ತೀವಿ ಕೇಳ್ತೀವಿ.
ಕೇಳಿದ್ರೆ ಕೇಳಿದ್ರೆ ಹೇಳಿ ಮೇಡಮ್.
ಈಗ ಕೋರ್ಟ್ ಆರ್ಡರ್ ಕೇಳಿದ್ವಿ,
ಕೋರ್ಟ್ ಆರ್ಡರ್ ಕೇಳಿದ್ದೀವಿ.
ಅವ್ರು ಹೇಳ್ತಿರೋದು ನಮ್ ಜಾಗನ ಎಂಜಾಯ್ ಮಾಡಕ್ಕೆ ಅವಕಾಶ.
ಅವ್ರು ಹೇಳ್ತಾವ್ರೆ ನಮಗೆ ಜಾಗದಲ್ಲಿ GPA holder ಇದ್ದೆ ನಾನು ಅಂತ ಹೇಳ್ತಾವ್ರೆ.
ಅವ್ರು ಬಂದಿರೋದು ಸರ್,
ಏ ಸ್ವಲ್ಪ ದೂರ
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ.
ರೇ, GPA holder ಆದ್ರೆ ನಾನು
ಅಲ್ಲ, ಅವ್ರು ಬಂದಿರೋದು ಇದ್ರ ಮೇಲೆ
ಒಂದ್ ನಿಮಿಷ ತಡೀಲ, ಅವ್ರು ಮಾತಾಡ್ತಾರೆ.
ಇರಿ ಇರಿ ಇರೋ ಇರೋ ರೀ, 5 ಕುಂಟೆ ಅವಂದು, ನಂದು 40-60 ಸೈಟು.
ದುರ್ಗಾಪ್ರಸಾದ್ ಇರಿ.
ಅವನು 5 ಕುಂಟೆ ಅಲ್ಲಿ, ನನ್ನ ಜಾಗ 40-60.
ಸೈಟ್ ಇದು 5 ಕುಂಟೆ ಸರ್ವೆ ನಂಬರ್ ಮೇಲೆ ಬಂದಿರೋದು ಅವರು.
ತಡೀರಿ ಸರ್, ಮಾತಾಡ್ತಾವ್ರಿ, ಇರಿ ಪ್ರಸಾದ್ ಅವ್ರೆ.
ಇರಿ ಇರಿ ಪ್ರಸಾದ್, ಇರಪ್ಪ. 5 ಕುಂಟೆ ಜಾಗ ಅಂದ್ರೆ ಗೊತ್ತಲ್ರಿ ನಿಮ್ಗೆ ಎಷ್ಟಿರುತ್ತೆ. ಈಗ ಅವ್ನು ಎಲ್ಲೋದ ಕರೀರಿ. ಈಗ ಈಗ ಆಗ್ಬೇಕೀಗ, ನಂಗೆ ಕ್ಲಿಯರ್ ಆಗ್ಬಿಡ್ಬೇಕು ಇವತ್ತು. ಏನ್ ದಿನ ಬರೋದು ರೌಡಿಸಮ್ ಮಾಡೋದ? ಅವ್ರ ಅಣ್ತಮ್ದಿರೆಲ್ಲ ಬರೋದು. ನೆನೆ ನಮ್ಮ ಹುಡ್ಗನ್ ಜೊತೆ ಜಗಳಕ್ಕೆ ಬಂದವ್ರಿ ಇಲ್ಲಿ, ಈ ಹುಡ್ಗನ್ ಜೊತೆ. ಏನ್ ದಿನ ಇದೇ ಕತೆನೆ? ಯಶೋರ್ ಮೇಲೆ ಒತ್ಲಿಸಿದಾರೆ, ಎಲ್ಲ ಒತ್ಲಿಸಿದೀವಿ.
ಮೇಡಮ್, ಈಗ ನಾನು GPA holder ಹಾಗಾಗಿ ಇಲ್ಲಿ ಬಂದಿದ್ದೆ ಅಂತ ಹೇಳ್ತಾವ್ರೆ, ನೀವ್ ಹೇಳ್ತಾ ಇದ್ದೀರಾ
6 ವರ್ಷ ಯಾಕೆ ಬರ್ಲಿಲ್ಲ? 6 ವರ್ಷ ಯಾಕೆ ಬರ್ಲಿಲ್ಲ? 6 ವರ್ಷ ನಾನು ತಗೊಂಡು ತೋರಿಸ್ತೀನಿ. ನಾನು ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಯಾಕೆ ಬಂದಿಲ್ಲ 6 ವರ್ಷ ಹೇಳಿ ನೀವು? ಅದಕ್ಕೆ
ಮೇಡಮ್, ಎಲ್ಲ ದಾಖಲೆಗಳು ನಮ್ಮ ಹತ್ರ ಐತೆ, ನಾವು ಕೋರ್ಟ್ಗೆ ಕೊಡ್ತೀವಿ ಅಂತಾರೆ ಅವರು.
ಕೋರ್ಟಿಗೆ ಕೊಟ್ರೆ ಕೋರ್ಟ್ ಆರ್ಡ್ರಲ್ಲಿ ನನ್ನ ಸೈಟ್ ಮೇಲೆ ಕೋರ್ಟ್ ಆರ್ಡ್ರ್ ತೋರ್ಸಕ್ಕೆ ಹೇಳಿ, ಸೈಟ್ ಮೇಲೆ ತೋರ್ಸಕ್ಕೆ ಹೇಳಿ.
ಸೈಟ್ ಮೇಲೆ ತೋರ್ಸಕ್ಕೆ ಹೇಳಿ.
ಇನ್ನೇನು ಬೇಡ, ನಾನು ಈಗ ಇಲ್ಲಿಂದ ಹೋಗ್ತೀನಿ, ಸೈಟ್ ಮೇಲೆ ಕೋರ್ಟ್ ಆರ್ಡ್ರ್ ತೋರ್ಸಕ್ಕೆ ಹೇಳಿ. ಈ ಸೈಟ್ ಮೇಲೆ ಕೊಟ್ಟಿಲ್ಲ, ಯಾವುದೋ ತಗೋ ಬಂದಿರೋದು.
ಅಂದ್ರೆ ಅವ್ರು ನಿಮ್ ಸರ್ವೆ ನಂಬರ್ ಮೇಲೆ ತಗೊಂಡಿಲ್ಲ ಅಂತಲ್ಲ.
ಮೇಡಮ್, ಈಗ ಅವ್ರು ಯಾವ ಉದ್ದೇಶಕ್ಕೆ ಈ ಜಾಗಕ್ಕೆ ಬಂದಿದ್ದಾರೆ?
ನಮ್ಮ ಸರ್ವೆ ನಂಬರ್ ಅಲ್ಲ ರೀ ಉದ್ದೇಶ. ನಾನು ತಿಳ್ಕೊಳಕ್ ನಾನು CID ಅಲ್ಲ. ಅವನಿಗೆ ಬಿಟ್ಟಿ ಬೇಕು, ಅವ್ನು ಎಲ್ಲರದು ಹಿಂಗೆ ಮಾಡೋದಂತ. ಇಲ್ಲಿ PDO Nataraj ಅಂತ ಒಬ್ಬ ಇವ್ರ ಹಿಂದೆ ಇದ್ದಾನೆ, ಅವ್ನು ಕ್ರಿಯೇಟ್ ಮಾಡಿ ಕೊಡೋದು ಇದೆಲ್ಲ. ನಾನು ಅದರ ಮಾಹಿತಿ ತೆಗ್ದಿದ್ದೀನಿ, ಕೊಡ್ತೀನಿ, ಸರ್ಕಾರಕ್ಕೆ ಕೊಡ್ತೀನಿ.
ನಟರಾಜ ಯಾರು ಮೇಡಮ್? ನಟರಾಜ
ಅವನು ಯಾರೋ PDO Nataraju ಇದನ್ನ ಈ ಖಾತೆ ಮಾಡಿಕೊಟ್ಟವ್ನು, ನನಗೂ ಮಾಡವನೆ, ಒಮ್ಮಂಗೂ ಮಾಡವನೆ. ಅವನು ಈ ಬೌಂಡ್ರಿಲೆಲ್ಲ ಮುಂಚೆ ಕೆಲಸ ಮಾಡಿದ್ದವನಂತೆ ಅವನು. ಇವನು ಶಿಷ್ಯ, ಇವನು ಬರೀ ಮಾತಾಡೋದಷ್ಟೇ, ಇವನ್ದೇನು ಇಲ್ಲ. ಇಂಥವ್ರನ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದಾನು.
ಈಗೇನ್ ಮನೆ ಹತ್ರ ಬಂದಿದ್ರೆ ಮೇಡಮ್, ಏನ್ ಜಗಳ ಆಯ್ತಾ, ಏನಾಯ್ತು
ನಿನ್ನೆ ಮೊನ್ನೆ ಎಲ್ಲ ಗಲಾಟೆ ರೀ. ನಿನ್ನೆ ಮೊನ್ನೆ ನಮ್ಮ ಹುಡುಗ ಇಲ್ಲಿ ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಈ ಹುಡುಗನ ಹೆಸರು
ಈಗ ಅವರು ನಮ್ಮ ಹತ್ರ ಇದ್ ಮಾಡಿರೋದು ಏನಂದ್ರೆ, ಇದು ನಮಗ್ ಸೇರಿದ್ದು ಬೋರ್ಡ್ ಎಲ್ಲ ಕಿತ್ತಾಕಿದ್ದಾರೆ.
ಬ್ರದರ್ ಕೃಷ್ಣ ಇದು ಮಾಡ್ತಾವ್ರ ನೋಡಲ್ಲ.
ನಮ್ಮ ಹುಡುಗಂದು, ಇದು ನಮ್ದು, ಎಲ್ಲೈತೆ ಅವ್ರದ್ದು ಅಂತ ತೋರ್ಸಕ್ ಹೇಳಿ.
ಏನಾಗಿದೆ ಮೇಡಮ್ ಈಗ? ಏನಾಗಿದೆ ಮೇಡಮ್ ಪ್ರೆಸೆಂಟ್?
ಈಗ ಅವನು ಕೋರ್ಟ್ ಆರ್ಡರ್ ಇಲ್ದೆ ಹೊಡೆದಿದ್ದಾನೆ. ಯಾಕೆ ಹೊಡೆದ?
ಇಲ್ಲೇ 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 ನೋಡಿ ಮೇಡಮ್, ಈ ಕಡೆ ನೋಡಿ.
ಅಲ್ಲ, ಕೋರ್ಟ್ ಆರ್ಡರ್ ಇಲ್ದೆ ಹೆಂಗ್ ಹೊಡೆದ? ಕೋರ್ಟ್ ಆರ್ಡರ್ ಕೇಳಿ, ಈಗ ನೀವು ಕೇಳ್ಬೇಕು, ತೋರಿಸ್ಬೇಕು.
ಕೇಳ್ತೀವಿ ಕೇಳ್ತೀವಿ.
ಕೇಳಿದ್ರೆ ಕೇಳಿದ್ರೆ ಹೇಳಿ ಮೇಡಮ್.
ಈಗ ಕೋರ್ಟ್ ಆರ್ಡರ್ ಕೇಳಿದ್ವಿ,
ಕೋರ್ಟ್ ಆರ್ಡರ್ ಕೇಳಿದ್ದೀವಿ.
ಅವ್ರು ಹೇಳ್ತಿರೋದು ನಮ್ ಜಾಗನ ಎಂಜಾಯ್ ಮಾಡಕ್ಕೆ ಅವಕಾಶ.
ಅವ್ರು ಹೇಳ್ತಾವ್ರೆ ನಮಗೆ ಜಾಗದಲ್ಲಿ GPA holder ಇದ್ದೆ ನಾನು ಅಂತ ಹೇಳ್ತಾವ್ರೆ.
ಅವ್ರು ಬಂದಿರೋದು ಸರ್,
ಏ ಸ್ವಲ್ಪ ದೂರ
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ.
ರೇ, GPA holder ಆದ್ರೆ ನಾನು
ಅಲ್ಲ, ಅವ್ರು ಬಂದಿರೋದು ಇದ್ರ ಮೇಲೆ
ಒಂದ್ ನಿಮಿಷ ತಡೀಲ, ಅವ್ರು ಮಾತಾಡ್ತಾರೆ.
ಇರಿ ಇರಿ ಇರೋ ಇರೋ ರೀ, 5 ಕುಂಟೆ ಅವಂದು, ನಂದು 40-60 ಸೈಟು.
ದುರ್ಗಾಪ್ರಸಾದ್ ಇರಿ.
ಅವನು 5 ಕುಂಟೆ ಅಲ್ಲಿ, ನನ್ನ ಜಾಗ 40-60.
ಸೈಟ್ ಇದು 5 ಕುಂಟೆ ಸರ್ವೆ ನಂಬರ್ ಮೇಲೆ ಬಂದಿರೋದು ಅವರು.
ತಡೀರಿ ಸರ್, ಮಾತಾಡ್ತಾವ್ರಿ, ಇರಿ ಪ್ರಸಾದ್ ಅವ್ರೆ.
ಇರಿ ಇರಿ ಪ್ರಸಾದ್, ಇರಪ್ಪ. 5 ಕುಂಟೆ ಜಾಗ ಅಂದ್ರೆ ಗೊತ್ತಲ್ರಿ ನಿಮ್ಗೆ ಎಷ್ಟಿರುತ್ತೆ. ಈಗ ಅವ್ನು ಎಲ್ಲೋದ ಕರೀರಿ. ಈಗ ಈಗ ಆಗ್ಬೇಕೀಗ, ನಂಗೆ ಕ್ಲಿಯರ್ ಆಗ್ಬಿಡ್ಬೇಕು ಇವತ್ತು. ಏನ್ ದಿನ ಬರೋದು ರೌಡಿಸಮ್ ಮಾಡೋದ? ಅವ್ರ ಅಣ್ತಮ್ದಿರೆಲ್ಲ ಬರೋದು. ನೆನೆ ನಮ್ಮ ಹುಡ್ಗನ್ ಜೊತೆ ಜಗಳಕ್ಕೆ ಬಂದವ್ರಿ ಇಲ್ಲಿ, ಈ ಹುಡ್ಗನ್ ಜೊತೆ. ಏನ್ ದಿನ ಇದೇ ಕತೆನೆ? ಯಶೋರ್ ಮೇಲೆ ಒತ್ಲಿಸಿದಾರೆ, ಎಲ್ಲ ಒತ್ಲಿಸಿದೀವಿ.
ಮೇಡಮ್, ಈಗ ನಾನು GPA holder ಹಾಗಾಗಿ ಇಲ್ಲಿ ಬಂದಿದ್ದೆ ಅಂತ ಹೇಳ್ತಾವ್ರೆ, ನೀವ್ ಹೇಳ್ತಾ ಇದ್ದೀರಾ
6 ವರ್ಷ ಯಾಕೆ ಬರ್ಲಿಲ್ಲ? 6 ವರ್ಷ ಯಾಕೆ ಬರ್ಲಿಲ್ಲ? 6 ವರ್ಷ ನಾನು ತಗೊಂಡು ತೋರಿಸ್ತೀನಿ. ನಾನು ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಯಾಕೆ ಬಂದಿಲ್ಲ 6 ವರ್ಷ ಹೇಳಿ ನೀವು? ಅದಕ್ಕೆ
ಮೇಡಮ್, ಎಲ್ಲ ದಾಖಲೆಗಳು ನಮ್ಮ ಹತ್ರ ಐತೆ, ನಾವು ಕೋರ್ಟ್ಗೆ ಕೊಡ್ತೀವಿ ಅಂತಾರೆ ಅವರು.
ಕೋರ್ಟಿಗೆ ಕೊಟ್ರೆ ಕೋರ್ಟ್ ಆರ್ಡ್ರಲ್ಲಿ ನನ್ನ ಸೈಟ್ ಮೇಲೆ ಕೋರ್ಟ್ ಆರ್ಡರ್ ತೋರ್ಸಕ್ಕೆ ಹೇಳಿ, ಸೈಟ್ ಮೇಲೆ ತೋರ್ಸಕ್ಕೆ ಹೇಳಿ.
ಸೈಟ್ ಮೇಲೆ ತೋರ್ಸಕ್ಕೆ ಹೇಳಿ.
ಇನ್ನೇನು ಬೇಡ, ನಾನು ಈಗ ಇಲ್ಲಿಂದ ಹೋಗ್ತೀನಿ, ಸೈಟ್ ಮೇಲೆ ಕೋರ್ಟ್ ಆರ್ಡರ್ ತೋರ್ಸಕ್ಕೆ ಹೇಳಿ. ಈ ಸೈಟ್ ಮೇಲೆ ಕೊಟ್ಟಿಲ್ಲ, ಯಾವುದೋ ತಗೋ ಬಂದಿರೋದು.
ಅಂದ್ರೆ ಅವ್ರು ನಿಮ್ ಸರ್ವೆ ನಂಬರ್ ಮೇಲೆ
ಮೇಡಮ್, ಈಗ ಅವ್ರು ಯಾವ ಯಾವ ಉದ್ದೇಶಕ್ಕೆ ಈ ಜಾಗಕ್ಕೆ ಬಂದಿದ್ದಾರೆ?
ನಮ್ಮ ಸರ್ವೆ ನಂಬರ್ ಅಲ್ಲ ರೀ ಉದ್ದೇಶ. ನಾನು ತಿಳ್ಕೊಳಕ್ ನಾನು CID ಅಲ್ಲ. ಅವನಿಗೆ ಬಿಟ್ಟಿ ಬೇಕು. ಅವ್ನು ಎಲ್ಲಾರ್ದು ಹಿಂಗೆ ಮಾಡೋದಂತ ಇಲ್ಲಿ PDO Nataraj ಅಂತ ಒಬ್ಬ ಇವ್ರ ಹಿಂದೆ ಇದ್ದಾನೆ, ಅವ್ನು ಕ್ರಿಯೇಟ್ ಮಾಡಿ ಕೊಡೋದು ಇದೆಲ್ಲ. ನಾನು ಅದರ ಮಾಹಿತಿ ತೆಗ್ದಿದ್ದೀನಿ, ಕೊಡ್ತೀನಿ, ಸರ್ಕಾರಕ್ಕೆ ಕೊಡ್ತೀನಿ.
ನಟರಾಜ ಯಾರು ಮೇಡಮ್? ನಟರಾಜ.
ಅವನು ಯಾರೋ PDO Nataraju ಇದನ್ನ ಈ ಖಾತೆ ಮಾಡಿಕೊಟ್ಟವ್ನು, ನನಗೂ ಮಾಡವನೆ, ಒಮ್ಮಂಗೂ ಮಾಡವನೆ. ಅವನು ಈ ಬೌಂಡ್ರಿಲೆಲ್ಲ ಮುಂಚೆ ಕೆಲಸ ಮಾಡಿದ್ದವನಂತೆ ಅವನು. ಇವನು ಶಿಷ್ಯ. ಇವನು ಬರೀ ಮಾತಾಡೋದಷ್ಟೇ, ಇವನ್ದೇನು ಇಲ್ಲ. ಇಂಥವ್ರನ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದಾನು.
ಈಗೇನ್ ಮನೆ ಹತ್ರ ಬಂದಿದ್ರೆ ಮೇಡಮ್, ಏನ್ ಜಗಳ ಆಯ್ತಾ, ಏನಾಯ್ತು?
ನಿನ್ನೆ ಮೊನ್ನೆ ಎಲ್ಲ ಗಲಾಟೆ ರೀ. ನಿನ್ನೆ ಮೊನ್ನೆ ನಮ್ಮ ಹುಡುಗ ಇಲ್ಲಿ ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಈ ಹುಡುಗನ ಹೆಸರು
ಈಗ ಅವರು ನಮ್ಮ ಹತ್ರ ಇದು ಮಾಡಿರೋದು ಏನಂದ್ರೆ, ಇದು ನಮಗ್ ಸೇರಿದ್ದು ಬೋರ್ಡ್ ಎಲ್ಲ ಕಿತ್ತಾಕಿದ್ದಾರೆ.
ನಮ್ಮ ಹುಡುಗಂದು ಇದು, ನಮ್ದು ಎಲ್ಲೈತೆ ಅವ್ರದ್ದು ಅಂತ ತೋರ್ಸಕ್ ಹೇಳಿ.